ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ ಬ್ರೇಕಿಂಗ್ news. ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯದಿಂದ ಚಾಂದನಿ ಸ್ಥಿತಿ ಗಂಭೀರ. ಬಿಲ್ ಕಟ್ಟದ ಕಾರಣ ಚಿಕಿತ್ಸೆ ನಿಲ್ಲಿಸಿದ ಹೈದರಾಬಾದ್ನ ಎಎಜಿ ಆಸ್ಪತ್ರೆ. ವಿಚಿತ್ರ ಹಾಗೂ ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದ ಚಾಂದನಿ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ನಿವಾಸಿ. ಬುಡಕಟ್ಟು ಜನಾಂಗಕ್ಕೆ ಸೇರಿದ ಚಾಂದನಿ ಕಡು ಬಡವರಾಗಿದ್ದಾರೆ. ರಾಜ್ಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದ ಕಾರಣ ಹೈದರಾಬಾದ್ನ ಎಎಜಿ ಆಸ್ಪತ್ರೆಗೆ ವರ್ಗಾಯಿಸಲಾಗಿತ್ತು. ಇವರ ಒಟ್ಟು ಟ್ರೀಟ್ಮೆಂಟ್ ಬಿಲ್ ಮೂವತ್ತ ನಾಲ್ಕು ಲಕ್ಷ ರೂಪಾಯಿಯಾಗಿತ್ತು. ದಯಾಮರಣ ನೀಡಿ ಎಂದು ರಾಜ್ಯ ಸರ್ಕಾರಕ್ಕೆ ಚಾಂದನಿ ಪತ್ರ ಬರೆದಿದ್ದರು. ತಕ್ಷಣವೇ ಹದಿನೆಂಟು ಲಕ್ಷ ರೂಪಾಯಿಯ ಬಿಲ್ ಪಾವತಿಸದ ಕಾರಣ ಆಸ್ಪತ್ರೆಯು ಚಿಕಿತ್ಸೆ ನಿಲ್ಲಿಸಿತ್ತು. ಇದರ ಪರಿಣಾಮ ಜೀವನ್ಮರಣದ ನಡುವೆ ಹೋರಾಟ ನಡೆಸುತ್ತಿರುವ ಚಾಂದನಿ, ದಯವಿಟ್ಟು ಚಾಂದನಿಯನ್ನ ಬದುಕಿಸಿ ಎಂದು ಕಣ್ಣೀರಿಡುತ್ತಿದ್ದಾರೆ ಕುಟುಂಬಸ್ಥರು. ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಿಗಳಿಗೆ ಚಾಂದನಿಗೆ ಜೀವ ಭಿಕ್ಷೆ ಕೊಡಲು ಆದೇಶಿಸಿ. ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ ಬ್ರೇಕಿಂಗ್ news. ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯದಿಂದ ಚಾಂದನಿ ಸ್ಥಿತಿ ಗಂಭೀರ. ಬಿಲ್ ಕಟ್ಟದ ಕಾರಣ ಚಿಕಿತ್ಸೆ ನಿಲ್ಲಿಸಿದ ಹೈದರಾಬಾದ್ನ ಎಎಜಿ ಆಸ್ಪತ್ರೆ. ವಿಚಿತ್ರ ಹಾಗೂ ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದ ಚಾಂದನಿ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ನಿವಾಸಿ. ಬುಡಕಟ್ಟು ಜನಾಂಗಕ್ಕೆ ಸೇರಿದ ಚಾಂದನಿ ಕಡು ಬಡವರಾಗಿದ್ದಾರೆ. ರಾಜ್ಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದ ಕಾರಣ ಹೈದರಾಬಾದ್ನ ಎಎಜಿ ಆಸ್ಪತ್ರೆಗೆ ವರ್ಗಾಯಿಸಲಾಗಿತ್ತು. ಇವರ ಒಟ್ಟು ಟ್ರೀಟ್ಮೆಂಟ್ ಬಿಲ್ ಮೂವತ್ತ ನಾಲ್ಕು ಲಕ್ಷ ರೂಪಾಯಿಯಾಗಿತ್ತು. ದಯಾಮರಣ ನೀಡಿ ಎಂದು ರಾಜ್ಯ ಸರ್ಕಾರಕ್ಕೆ ಚಾಂದನಿ ಪತ್ರ ಬರೆದಿದ್ದರು. ತಕ್ಷಣವೇ ಹದಿನೆಂಟು ಲಕ್ಷ ರೂಪಾಯಿಯ ಬಿಲ್ ಪಾವತಿಸದ ಕಾರಣ ಆಸ್ಪತ್ರೆಯು ಚಿಕಿತ್ಸೆ ನಿಲ್ಲಿಸಿತ್ತು. ಇದರ ಪರಿಣಾಮ ಜೀವನ್ಮರಣದ ನಡುವೆ ಹೋರಾಟ ನಡೆಸುತ್ತಿರುವ ಚಾಂದನಿ, ದಯವಿಟ್ಟು ಚಾಂದನಿಯನ್ನ ಬದುಕಿಸಿ ಎಂದು ಕಣ್ಣೀರಿಡುತ್ತಿದ್ದಾರೆ ಕುಟುಂಬಸ್ಥರು. ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಿಗಳಿಗೆ ಚಾಂದನಿಗೆ ಜೀವ ಭಿಕ್ಷೆ ಕೊಡಲು ಆದೇಶಿಸಿ. ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ ಬ್ರೇಕಿಂಗ್ news. ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯದಿಂದ ಚಾಂದನಿ ಸ್ಥಿತಿ ಗಂಭೀರ. ಬಿಲ್ ಕಟ್ಟದ ಕಾರಣ ಚಿಕಿತ್ಸೆ ನಿಲ್ಲಿಸಿದ ಹೈದರಾಬಾದ್ನ ಎಎಜಿ ಆಸ್ಪತ್ರೆ. ವಿಚಿತ್ರ ಹಾಗೂ ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದ ಚಾಂದನಿ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ನಿವಾಸಿ. ಬುಡಕಟ್ಟು ಜನಾಂಗಕ್ಕೆ ಸೇರಿದ ಚಾಂದನಿ ಕಡು ಬಡವರಾಗಿದ್ದಾರೆ. ರಾಜ್ಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದ ಕಾರಣ ಹೈದರಾಬಾದ್ನ ಎಎಜಿ ಆಸ್ಪತ್ರೆಗೆ ವರ್ಗಾಯಿಸಲಾಗಿತ್ತು. ಇವರ ಒಟ್ಟು ಟ್ರೀಟ್ಮೆಂಟ್ ಬಿಲ್ ಮೂವತ್ತ ನಾಲ್ಕು ಲಕ್ಷ ರೂಪಾಯಿಯಾಗಿತ್ತು. ದಯಾಮರಣ ನೀಡಿ ಎಂದು ರಾಜ್ಯ ಸರ್ಕಾರಕ್ಕೆ ಚಾಂದನಿ ಪತ್ರ ಬರೆದಿದ್ದರು. ತಕ್ಷಣವೇ ಹದಿನೆಂಟು ಲಕ್ಷ ರೂಪಾಯಿಯ ಬಿಲ್ ಪಾವತಿಸದ ಕಾರಣ ಆಸ್ಪತ್ರೆಯು ಚಿಕಿತ್ಸೆ ನಿಲ್ಲಿಸಿತ್ತು. ಇದರ ಪರಿಣಾಮ ಜೀವನ್ಮರಣದ ನಡುವೆ ಹೋರಾಟ ನಡೆಸುತ್ತಿರುವ ಚಾಂದನಿ, ದಯವಿಟ್ಟು ಚಾಂದನಿಯನ್ನ ಬದುಕಿಸಿ ಎಂದು ಕಣ್ಣೀರಿಡುತ್ತಿದ್ದಾರೆ ಕುಟುಂಬಸ್ಥರು. ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಿಗಳಿಗೆ ಚಾಂದನಿಗೆ ಜೀವ ಭಿಕ್ಷೆ ಕೊಡಲು ಆದೇಶಿಸಿ.